ಗಂಗಾವತಿ ನ್ಯಾಯಾಲಯದಲ್ಲಿ ಆಯೋಜಿಸಿದ್ದ ರಾಷ್ಟೀಯ ಲೋಕ ಅದಾಲತ್ನಲ್ಲಿ ವಿವಾಹ ವಿಚ್ಛೇದನ ವಹಿಸಿ ಅರ್ಜಿ ಸಲ್ಲಿಸಿದ್ದ ಎಂಟು ದಂಪತಿಗಳ ಮನಸ್ಸನ್ನ ಬದಲಾಯಿಸಿ ಗಂಗಾವತಿ ನ್ಯಾಯಾಧೀಶರು ಪುನಃ ಒಂದುಗೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಸದಾನಂದ ನಾಗಪ್ಪ ನಾಯಕ್ ಹಿರಿಯ ಸಿವಿಲ್ ಮತ್ತು ಪ್ರಭಾರಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ರಮೇಶ್ ಗಾಣಿಗೇರ್ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ನಾಗೇಶ್ ಪಾಟೀಲ್ ನೇತೃತ್ವದಲ್ಲಿ ಶನಿವಾರ ನಗರದ ನ್ಯಾಯಾಲಯ ಆವರಣದಲ್ಲಿ ರಾಷ್ಟೀಯ ಲೋಕ ಅದಾಲತ್ ಆಯೋಜಿಸಲಾಗಿತ್ತು ವಿಶೇಷವಾಗಿ ದಂಪತಿಗಳಲ್ಲಿ ಮುನಿಸುಂಟಾಗಿ ವಿವಾಹ ವಿಚ್ಛೇದನ ನೀಡುವಂತೆ ಕೋರಿ ಅರ್ಜಿ ಸಲ್ಲಿಸಿದ ಪ್ರಕರಣಗಳಲ್ಲಿ ಎಂಟು ದಂಪತಿಗಳನ್ನು ಒಂದುಗೂಡಿಸುವ ಮೂಲಕ ಗಂಗಾವತಿ ನ್ಯಾಯಾಧೀಶರು ಇತಿಹಾಸ ಸೃಷ್ಟಿಸಿದ್ದಾರೆ ನ್ಯಾಯಾಧೀಶರು ಮತ್ತು ವಕೀಲರ ಸಮ್ಮುಖದಲ್ಲಿ ದಂಪತಿಗಳು ತಮ್ಮ ವೈಮನಸ್ಸನ್ನ ಬಿಟ್ಟು ಒಂದಾಗಿ ಪುನಃ ದಾಂಪತ್ಯ ಜೀವನ ನಡೆಸುವುದಾಗಿ ಮತ್ತು ಸಂತೋಷದಿಂದ ಕೂಡಿ ಬಾಳುವ ಕುರಿತು ಒಪ್ಪಿಕೊಂಡರು ಎಂಟು ಜೋಡಿ ದಂಪತಿಗಳು ಹಾರ ಬದಲಾಯಿಸಿ ದಾಂಪತ್ಯ ಜೀವನದ ಮುನಿಸು ಬರೆತಿರುವ ದೃಶ್ಯ ವಿಶೇಷವಾಗಿತ್ತು ಮತ್ತು ಒಂದಾದ ದಂಪತಿಗಳು ನ್ಯಾಯಾಧೀಶರಿಗೆ ಕೃತಜ್ಞತೆ ಸಲ್ಲಿಸಿರುವ ಘಟನೆ ಲೋಕ ವಿಶೇಷ ಗಮನ ಸೆಳೆಯಿತು ನಮ್ಮ ಹೆಚ್ಚಿನ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಎಲ್ಲ ಒತ್ತಿಗೂ ಸೇರಿದ್ದೀವಿ ಈ ದಿನ ವಿಶೇಷ ಅಂದರೆ ಸುಮಾರು ಆರು ಜೋಡಿಗಳು ವೈವಾಹಿಕ ಏಳು ಜೋಡಿಗಳು ವೈವಾಹಿಕ ಜೀವನಕ್ಕೆ ಯಾವುದೇ ಒಂದು ಷುಲ್ಲಕ ಕಾರಣಕ್ಕಾಗಿ ನ್ಯಾಯಾಲಯದ ನ್ಯಾಯಾಲಯದ ಮೆಟ್ಟಿಲು ಹೇರಿದ್ರು ವಿವಾಹ ವಿಚ್ಛೇದನಕ್ಕಾಗಿ ಆದರೆ ನಮ್ಮ ನ್ಯಾಯಾಧೀಶರು ಮತ್ತು ಅವರ ಪರ ವಕೀಲರು ಕೂಡ ಅವರಿಗೆ ಸಾಂತ್ವನ ಕೇಂದ್ರ ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಅವರಿಗೆ ಮನವರಿಕೆ ಮಾಡಿ ಈ ಜೋಡಿಯನ್ನು ಒಂದು ಮಾಡಿದ್ದಾರೆ ಅವರಿಗೆ ನಮ್ಮ ವಕೀಲರ ಸಂಘದತ್ವ ಕೂಡ ನಾವು ಪೂರ್ವಕವಾದ ಅಭಿನಂದನೆ ವಿವಾಹ ವಿಚ್ಛೇದನ ಯಾಕೆ ಅಂದರೆ ಯಾವುದೇ ಒಂದು ಚುಲ್ಲಕ ಕಾರಣ ಒಂದು ಗಂಡನಿಂದ ಬರ್ಬೋದು ಎಂಜೆಯಿಂದನೇ ಬರ್ಬೋದು ಆದರೆ ಮಕ್ಕಳ ಒಂದು ಭವಿಷ್ಯ ಇದೆಯಲ್ಲ ಆ ಮಕ್ಕಳ ಭವಿಷ್ಯಕ್ಕೋಸ್ಕರನಾದರೂ ಇಬ್ಬರಲ್ಲಿ ಒಬ್ಬರು ಸಹಕರಿಸಿ ನಾವು ಒಳ್ಳೆಯ ಜೀವನವನ್ನು ಮಾಡಲಿ ಮತ್ತು ಇಲ್ಲಿ ತನಕ ಒಂದು ಸಮಯವನ್ನು ಮತ್ತು ತಮ್ಮ ಮನಸ್ಸಿನ ಒಂದು ಯಾವುದೇ ರೀತಿಯ ಮಾನಸಿಕವಾಗಿ ನೊಂದು ಈಗ ಇವತ್ತು ಏಳು ಜೋಡಿಗಳು ಪೂರ್ಣ ವಿದಾಯವನ್ನು ಹೇಳಿ ಅವರು ಇನ್ನೂ ಮಕ್ಕಳೊಂದಿಗೆ ಮಕ್ಕಳ ಶಿಕ್ಷಣಕ್ಕೋಸ್ಕರ ಒಂದಾಗಿ ಬಾಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಮ್ಮ ವಕೀಲರ ಸಂಘದ ಪುರವಿಗೆ ಮತ್ತು ನ್ಯಾಯಾಧೀಶರ ಪುರವಿಗೆ ಎಲ್ರಿಗೂ ಕೂಡ ಶುಭವನ್ನು ಕೊಡ್ತಾ ಇದ್ದೀನಿ ಈ ಲೋಕಾಗಾರಿಗೆ ಆರು ಜೋಡಿ ದಂಪತಿಗಳು ತಂದ ಪುನರ್ಮಿಲನ ಆಗಿದ್ದರು ತಮ್ಮ ಸಣ್ಣ ಪುಟ್ಟ ವಿಷಯಗಳಿಗೆ खेल में